ಎಲ್ಲರಿಗೂ ನಮಸ್ಕಾರ. ಇವತ್ತು ನಾನು ರುಚಿಯಾದ ಎರಡು ಗೊಜ್ಜು ರೆಸಿಪಿಗಳನ್ನು ಮಾಡಿ ತೋರಿಸ್ತಾ ಇದ್ದೇನೆ. ದೋಸೆಗೆ, ಅನ್ನಕ್ಕೆ ಎಲ್ಲ ತುಂಬಾ ರುಚಿಯಾಗಿ ಆಗ್ತದೆ ನೋಡಿ. ಈಗ ಮೊದಲಿಗೆ ಮಾವಿನಕಾಯಿಯ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಇಲ್ಲಿ ಎರಡು ಮಾವಿನಕಾಯಿಗಳನ್ನು ತಗೊಂಡಿದ್ದೇನೆ. ಅದರ ಸಿಪ್ಪೆಯನ್ನು ಸ್ವಲ್ಪ ತೆಗೆದು ಅದನ್ನು ಕಟ್ ಮಾಡಿ ತಗೊಳ್ಬೇಕು. ವಿಡಿಯೋವನ್ನು ಕೊನೆಯ ತನಕ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದು ಮಾತ್ರ ಮರಿಬೇಡಿ. ಹಾಗೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ನೋಡಿ, ಇಲ್ಲಿ ಎರಡು ಮಾವಿನಕಾಯಿಯನ್ನು ಸಿಪ್ಪೆ ತೆಗೆದು ತಗೊಂಡಿದ್ದೇನೆ. ಹಾಗೆ ಸಣ್ಣಗೆ ಕಟ್ ಮಾಡಿ ತಗೊಂಡಿದ್ದೇನೆ ನೋಡಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದರಲ್ಲಿ ನಾಲ್ಕು ಮೆಣಸನ್ನು ಹಾಕಿಕೊಂಡಿದ್ದೇನೆ. ಮೆಣಸು ನಿಮಗೆ ಖಾರಕ್ಕೆ ತಕ್ಕ ಹಾಗೆ ನೀವು ಹಾಕ್ಕೊಳ್ಬೇಕು. ಒಂದು ಚಮಚ ಎಣ್ಣೆಯನ್ನು ಹಾಕ್ಕೊಳ್ಳಿ. ಹಾಗೆ ಎರಡು ಚಮಚ ಆಗುವಷ್ಟು ಉದ್ದಿನಬೇಳೆ, ಒಂದು ಚಮಚ ಕೊತ್ತಂಬರಿ ಬೀಜ, ಹಾಗೆ ಒಂದು ಕಾಲು ಚಮಚ ಮೆಂತೆಕಾಳನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಕಪ್ಪಾಗಬಾರ್ದು ನೋಡಿ, ಆ ಥರ ಹುರಿದುಕೊಳ್ಳಿ. ಉದ್ದಿನಬೇಳೆ ಮತ್ತು ಮೆಂತೆ ಎಲ್ಲ ಕಪ್ಪಾಗಬಾರ್ದು. ಮೆಂತೆಕಾಳು ಕಪ್ಪಾದರೆ ಸ್ವಲ್ಪ ಕಹಿ ಆಗ್ತದೆ ನೋಡಿ. ಈಗ ಇದನ್ನು ಚೆನ್ನಾಗಿ ಹುರಿದುಕೊಂಡಿದ್ದೇನೆ ನೋಡಿ. ಈಗ ಇದನ್ನು ತೆಗೆದುಕೊಳ್ತೇನೆ. ಅದೇ ಬಾಣಲೆಯಲ್ಲಿ ಒಂದು ಎರಡರಿಂದ ಮೂರು ಚಮಚ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಮತ್ತು ಕಟ್ ಮಾಡಿದ ಮಾವಿನಕಾಯಿಯನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ಅದನ್ನು ಹುರಿದುಕೊಳ್ಬೇಕು. ಈಗ ಸ್ವಲ್ಪ ಬಾಡಿದೆ ನೋಡಿ. ಈಗ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನು ಹಾಕಿ ಇದನ್ನು ಬೇಯಲಿಕ್ಕೆ ಇಡಬೇಕು. ಈಗ ಒಂದು ಮುಚ್ಚಳ ಮುಚ್ಚಿಟ್ಟು ಇದನ್ನು ಬೇಯಲಿಕ್ಕೆ ಇಡ್ತೇನೆ. ಇದು ಬೇಯುವಷ್ಟು ಹೊತ್ತಿಗೆ ನಾವು ಮಸಾಲೆ ರುಬ್ಬಿಕೊಳ್ಳುವ. ಒಂದು ಮಿಕ್ಸಿ ಜಾರಲ್ಲಿ ಒಂದು ಸಣ್ಣ ಕಪ್ಪಲ್ಲಿ ಒಂದು ಕಪ್ ಆಗುವಷ್ಟು ತೆಂಗಿನ ತುರಿಯನ್ನು ಹಾಕ್ಕೊಂಡಿದ್ದೇನೆ. ಹಾಗೆ ಹುರಿದಂಥ ಮೆಣಸು, ಉದ್ದಿನಬೇಳೆ, ಮೆಂತೆಕಾಳು ಎಲ್ಲ ಹಾಕಿ ಸ್ವಲ್ಪ ನೀರು ಹಾಕಿ ರುಬ್ಬಿಕೊಳ್ಬೇಕು. ಇದಕ್ಕೆ ತೆಂಗಿನ ತುರಿ ಜಾಸ್ತಿ ಬೇಡ ನೋಡಿ, ಸ್ವಲ್ಪ ಸಾಕಾಗ್ತದೆ. ಈಗ ಸ್ವಲ್ಪ ನೀರು ಹಾಕಿ ನಾನು ರುಬ್ಬಿ ತಂದಿದ್ದೇನೆ ನೋಡಿ. ಈಗ ಬೇಯಿಸಿದ ಮಾವಿನಕಾಯಿಯನ್ನು ಇದೇ ಮಸಾಲೆಯಲ್ಲಿ ಹಾಕಿ ಒಂದು ಎರಡು ಸುತ್ತು ರುಬ್ಬಿಕೊಳ್ಬೇಕು. ನೀವು ಈ ಮಾವಿನಕಾಯಿಯನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಿಕೊಂಡ್ರೂ ಆಗ್ತದೆ. ಕೈಯಲ್ಲಿ ಕಿವುಚಿಕೊಂಡ್ರೆ ರುಬ್ಬಬೇಕಾಗಿಲ್ಲ ನೋಡಿ. ಈಗ ಇದಕ್ಕೆ ಒಂದು ಸಣ್ಣ ತುಂಡು ಗಟ್ಟಿ ಹಿಂಗನ್ನು ಹಾಕ್ಕೊಳ್ತಾ ಇದ್ದೇನೆ. ನಿಮ್ಮ ಹತ್ರ ಪೌಡರ್ ಹಿಂಗು ಇದ್ದರೆ ಪೌಡರ್ ಹಿಂಗು ಹಾಕ್ಕೊಳ್ಬೋದು. ಅರ್ಧ ಚಮಚ ಆಗುವಷ್ಟು ಅರಿಶಿನ ಹುಡಿ ಹಾಕಿದ್ದೇನೆ. ವಾಪಸ್ ಇನ್ನೊಂದು ಸಾರಿ ರುಬ್ಬಿ ತರ್ತೇನೆ ನೋಡಿ. ಇನ್ನೊಂದು ಸಾರಿ ರುಬ್ಬಿದ್ದೇನೆ. ಈಗ ಅದೇ ಬಾಣಲೆಯಲ್ಲಿ ವಾಪಸ್ ಒಂದು ಎರಡು ಮೂರು ಚಮಚ ಎಣ್ಣೆಯನ್ನು ಹಾಕ್ಕೊಳ್ಬೇಕು. ಹಾಗೆ ಒಂದು ಚಮಚ ಸಾಸಿವೆ ಹಾಕ್ಕೊಳ್ಳಿ. ಹಾಗೆ ಒಂದು ಚಮಚ ಆಗುವಷ್ಟು ಉದ್ದಿನ ಬೇಳೆಯನ್ನು ಹಾಕ್ಕೊಳ್ಬೇಕು. ಸಾಸಿವೆ ಸಿಡಿದು ಉದ್ದಿನ ಬೇಳೆಯ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು ನೋಡಿ. ಅಷ್ಟು ಹೊತ್ತು ಸ್ವಲ್ಪ ಮಗುಚಿಕೊಳ್ಬೇಕು. ಈಗ ನೋಡಿ, ಸಾಸಿವೆ ಚೆನ್ನಾಗಿ ಸಿಡಿದಿದೆ. ಹಾಗೆ ಉದ್ದಿನ ಬೇಳೆ ಕಲರ್ ಕೂಡ ಚೇಂಜ್ ಆಗಿದೆ ನೋಡಿ. ಈಗ ಒಂದು ಕಡ್ಡಿ ಕರಿಬೇವನ್ನು ಹಾಕ್ಕೊಂಡಿದ್ದೇನೆ.
ಈಗ ರುಬ್ಬಿದ ಮಸಾಲೆಯನ್ನು ಹಾಕಿ ಚೆನ್ನಾಗಿ ಮಗುಚಿಕೊಳ್ಬೇಕು. ಹಾಗೆ ಮಿಕ್ಸಿಯಲ್ಲೂ ಕೂಡ ಸ್ವಲ್ಪ ನೀರು ಹಾಕಿ ಹಾಕ್ಕೊಳ್ತಾ ಇದ್ದೇನೆ. ಇದು ಮತ್ತೆ ತಣಿದ ಮೇಲೆ ತುಂಬಾ ದಪ್ಪ ಆಗ್ತದೆ, ಹಾಗಾಗಿ ಸ್ವಲ್ಪ ನೀರು ನೀವು ಜಾಸ್ತಿ ಹಾಕ್ಕೊಳ್ಬೋದು. ಈಗ ಇದಕ್ಕೆ ರುಚಿಗೆ ಸ್ವಲ್ಪ ಬೆಲ್ಲ ಹಾಕ್ಕೊಳ್ಬೇಕು. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕಿ ಈಗ ಈ ಬೆಲ್ಲ ಕರಗುವಷ್ಟು ಹೊತ್ತು ಇದನ್ನು ಮಗುಚುತ್ತಾ ಇರಬೇಕು ನೋಡಿ, ಇಲ್ಲ ಇದ್ರೆ ಸ್ವಲ್ಪ ತಳಕ್ಕೆ ಅಂಟಿಕೊಳ್ಬೋದು. ಬೆಲ್ಲ ಕರಗುವಷ್ಟು ಹೊತ್ತು ಚೆನ್ನಾಗಿ ಮಗುಚಿಕೊಳ್ಳಿ. ಈಗ ಬೆಲ್ಲ ಚೆನ್ನಾಗಿ ಕರಗಿದೆ ನೋಡಿ, ಎಷ್ಟು ಚೆನ್ನಾಗಿ ಆಗಿದೆ ನೋಡಿ. ಈಗ ಇದನ್ನು ಚೆನ್ನಾಗಿ ಕುದಿಲಿಕ್ಕೆ ಬಿಡಬೇಕು ನೋಡಿ. ಇದನ್ನು ಫ್ರಿಜ್ಜಲ್ಲಿಟ್ಟು ಎರಡು ಮೂರು ದಿವಸ ಬೇಕಿದ್ದರೂ ಉಪಯೋಗಿಸಿಕೊಳ್ಬೋದು ನೋಡಿ. ಈಗ ಇದು ಚೆನ್ನಾಗಿ ಕುದಿಯುತ್ತಾ ಉಂಟು ನೋಡಿ. ಈಗ ಕುದಿಯುತ್ತಿದ್ದ ಹಾಗೆ ಗ್ಯಾಸ್ ಆಫ್ ಮಾಡಿದರೆ ಆಯಿತು ನೋಡಿ. ರುಚಿಯಾದ ಮಾವಿನಕಾಯಿಯ ಗೊಜ್ಜು ರೆಡಿಯಾಗಿದೆ ನೋಡಿ. ಮಾವಿನಕಾಯಿಯ ಗೊಜ್ಜು ಅಥವಾ ಮಾವಿನಕಾಯಿಯ ರಾಯ್ತ ಅಂತಲೂ ಹೇಳ್ತಾರೆ ನೋಡಿ. ದೋಸೆಗೆ, ಅನ್ನಕ್ಕೆ ಎಲ್ಲದಕ್ಕೂ ತುಂಬಾ ಸೂಪರಾಗಿ ಆಗ್ತದೆ. ನೀವೊಂದು ಸಾರಿ ಮಾಡಿ ನೋಡಿ. ಈಗ ಬಿಂಬಳಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತೇನೆ. ಹತ್ತು ಬಿಂಬಳಕಾಯಿಯನ್ನು ತಗೊಂಡಿದ್ದೇನೆ. ಅದನ್ನು ಚೆನ್ನಾಗಿ ತೊಳೆದು ತಗೊಂಡಿದ್ದೇನೆ ನೋಡಿ. ಈಗ ಒಂದು ಪಾತ್ರೆಯಲ್ಲಿ ಬಿಂಬಳಕಾಯಿಯನ್ನು ಹಾಕ್ಕೊಂಡು ಅದಕ್ಕೆ ಸ್ವಲ್ಪ ನೀರನ್ನು ಹಾಕಿ ಬೇಯಲಿಕ್ಕೆ ಇಡಬೇಕು. ಒಂದು ಮುಚ್ಚಳ ಮುಚ್ಚಿಟ್ಟು ಬೇಯಿಸಿಕೊಳ್ಳಿ. ಈಗ ಇದಕ್ಕೆ ಮಸಾಲೆಗೆ ನೋಡಿ ಒಂದು ನಾಲ್ಕರಿಂದ ಐದು ಮೆಣಸು ತಗೊಂಡಿದ್ದೇನೆ. ನೀವು ಖಾರ ಸ್ವಲ್ಪ ಜಾಸ್ತಿ ಮಾಡೋದಿದ್ರೆ ಸ್ವಲ್ಪ ಮೆಣಸು ಜಾಸ್ತಿ ಹಾಕ್ಕೊಳ್ಬೇಕು. ಹಾಗೆ ಒಂದೂವರೆ ಚಮಚ ಆಗುವಷ್ಟು ಉದ್ದಿನ ಬೇಳೆ ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಒಂದು ಚಮಚ ಕೊತ್ತಂಬರಿ ಬೀಜ. ಈಗ ಇದನ್ನು ಸ್ವಲ್ಪ ಎಣ್ಣೆ ಹಾಕಿ ಹುರಿದುಕೊಳ್ಬೇಕು. ಒಲೆ ಮೇಲೆ ಒಂದು ಸೌಟನ್ನಿಟ್ಟು ಇದನ್ನೆಲ್ಲ ಹುರಿದುಕೊಳ್ಳುವ. ಮೊದಲಿಗೆ ನಾನು ಸ್ವಲ್ಪ ಮೆಣಸನ್ನು ಹುರಿದುಕೊಳ್ತಾ ಇದ್ದೇನೆ. ಒಂದು ಚಮಚ ಎಣ್ಣೆಯನ್ನು ಹಾಕಿ ಮೆಣಸನ್ನು ಸ್ವಲ್ಪ ಮೊದಲು ಹುರಿದುಕೊಳ್ಳಿ. ಆಮೇಲೆ ಉದ್ದಿನಬೇಳೆ ಮತ್ತು ಕೊತ್ತಂಬರಿ ಕೊತ್ತಂಬರಿಯನ್ನು ಹಾಕಿ ಚೆನ್ನಾಗಿ ಹುರಿದುಕೊಳ್ಬೇಕು. ಕೊತ್ತಂಬರಿ ಮತ್ತು ಉದ್ದಿನಬೇಳೆ ಕಪ್ಪಾಗಬಾರದು ನೋಡಿ, ಆ ಥರ ಹುರಿದುಕೊಳ್ಳಿ. ನೋಡಿ, ಈಗ ಇದು ಚೆನ್ನಾಗಿ ಹುರಿದುಕೊಂಡಿದ್ದೇನೆ.
ಈಗ ಸ್ವಲ್ಪ ಇದನ್ನು ತಣಿಲಿಕ್ಕೆ ಬಿಡಬೇಕು ನೋಡಿ. ಈಗ ಬಿಂಬಳಕಾಯಿ ಕೂಡ ಚೆನ್ನಾಗಿ ಬೆಂದಿದೆ ನೋಡಿ. ಐದೇ ನಿಮಿಷದೊಳಗೆ ಅದು ಬೇಯ್ತದೆ. ಈಗ ಈ ಬಿಂಬಳಕಾಯಿಯನ್ನು ಕೂಡ ಸ್ವಲ್ಪ ತಣಿಲಿಕ್ಕೆ ಬಿಡಬೇಕು. ಇದು ಬಿಂಬಳಕಾಯಿ ಕೂಡ ತಣಿದ ಮೇಲೆ ಆಮೇಲೆ ರುಬ್ಬಿಕೊಳ್ಬೇಕು. ಈಗ ಒಂದು ಮಿಕ್ಸಿ ಜಾರಲ್ಲಿ ಬಿಂಬಳಕಾಯಿಯನ್ನು ಹಾಕ್ಕೊಳ್ಳಿ. ಹಾಗೆ ಮೆಣಸು, ಉದ್ದಿನಬೇಳೆ, ಕೊತ್ತಂಬರಿಯನ್ನೆಲ್ಲ ಹಾಕ್ಕೊಳ್ಬೇಕು. ಬಿಂಬಳಕಾಯಿ ತುಂಬಾ ಹುಳಿ ಇರ್ತದೆ, ಹಾಗಾಗಿ ಅದಕ್ಕೆ ಸ್ವಲ್ಪ ಬೆಲ್ಲ ಕೂಡ ಹಾಕ್ಕೊಳ್ಬೇಕಾಗ್ತದೆ. ಹಾಗೆ ಸ್ವಲ್ಪ ರುಚಿಗೆ ಉಪ್ಪನ್ನು ಹಾಕ್ಕೊಂಡು ಸ್ವಲ್ಪ ನೀರು ಹಾಕಿ ಇದನ್ನು ರುಬ್ಬಿಕೊಳ್ಬೇಕು. ಬಿಂಬಳಕಾಯಿಯನ್ನು ಕೈಯಲ್ಲಿ ಚೆನ್ನಾಗಿ ಕಿವುಚಿಕೊಂಡ್ರೂ ಆಗ್ತದೆ. ನಾನಿಲ್ಲಿ ಸ್ವಲ್ಪ ರುಬ್ತಾ ಇದ್ದೇನೆ ನೋಡಿ. ರುಬ್ಬಿದ್ರೆ ಕೂಡ ಚಟ್ನಿಯ ಥರ ಚೆನ್ನಾಗಿ ಆಗ್ತದೆ. ಈಗ ಇದನ್ನು ರುಬ್ಬಿ ತಂದಿದ್ದೇನೆ. ಈಗ ರುಬ್ಬಿದ ಬಿಂಬಳಕಾಯಿಯನ್ನು ಒಂದು ಬೌಲಲ್ಲಿ ತೆಗೀತಾ ಇದ್ದೇನೆ. ಈಗ ಇದಕ್ಕೆ ಒಂದು ಒಗ್ಗರಣೆ ಹಾಕಬೇಕು ನೋಡಿ. ಒಗ್ಗರಣೆಗೆ ತೆಂಗಿನ ಎಣ್ಣೆಯಲ್ಲಿ ಕರಿ ಸಾಸಿವೆ ಮತ್ತು ಕರಿಬೇವು ಹಾಕಿ ಒಗ್ಗರಣೆ ಕೊಡ್ತಾ ಇದ್ದೇನೆ. ತೆಂಗಿನ ಎಣ್ಣೆಯಲ್ಲಿ ಒಗ್ಗರಣೆ ಕೊಟ್ಟರೆ ಗೊಜ್ಜುಗೆ ರುಚಿ ಚೆನ್ನಾಗಿರ್ತದೆ ನೋಡಿ. ಇಲ್ಲದಿದ್ದರೆ ನಿಮ್ಮಲ್ಲಿ ಯಾವ ಎಣ್ಣೆ ಉಂಟು ಅದರಿಂದ ಒಗ್ಗರಣೆ ಹಾಕ್ಬೋದು. ಈಗ ರುಚಿಯಾದ ಬಿಂಬಳಕಾಯಿ ಗೊಜ್ಜು ಕೂಡ ರೆಡಿಯಾಗಿದೆ ನೋಡಿ. ಇದು ದೋಸೆಗೆ, ಗಂಜಿ ಊಟಕ್ಕೆ ಎಲ್ಲ ತುಂಬಾ ಚೆನ್ನಾಗಿ ಆಗ್ತದೆ ನೋಡಿ. ನೀವು ಒಂದ್ಸಾರಿ ಈ ಥರದ ಗೊಜ್ಜು ರೆಸಿಪಿಗಳನ್ನು ಟ್ರೈ ಮಾಡಿ ನೋಡಿ. ಈ ಎರಡು ರೆಸಿಪಿಗಳು ನಿಮಗೆ ಇಷ್ಟ ಆಗಿದೆ ಅಂದ್ಕೊಂಡಿದ್ದೇನೆ. ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಹಾಗೆ ಚಾನೆಲನ್ನು ಸಬ್ಸ್ಕ್ರೈಬ್ ಮಾಡದವರು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿಡಿಯೋ ನೋಡುವ ಎಲ್ಲರಿಗೂ ಧನ್ಯವಾದಗಳು.